ನಮಸ್ತೆ. ಅಟಲ್ ವಿರಾಸತ್ ಕಾರ್ಯಕ್ರಮದ ಕ್ಷಣಗಣನೆ ಪ್ರಾರಂಭ ಆಗಿದೆ. ಹತ್ತೊಂಬತ್ತು ತಾರೀಕಿನ ಎರಡು ದಿವಸದಲ್ಲಿ ಬುಧವಾರ ಒಂಬತ್ತು ಗಂಟೆಗೆ ಭವ್ಯ ಶೋಭಾಯಾತ್ರೆ ಮುಖಾಂತರ ಮಹಾಲಿಂಗೇಶ್ವರ ದೇವರ ಆ ವಠಾರದಿಂದ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ಆ ಶೋಭಾಯಾತ್ರೆ ಸಮಾಪನಗೊಂಡು ಅಲ್ಲಿ ಒಂದು ಅದ್ಧೂರಿಯಾಗಿ ಸಭಾ ಕಾರ್ಯಕ್ರಮ, ಅಟಲ್ಜಿಯವರ ಜನ್ಮಶತಾಬ್ದಿಯ ಕಾರಣಕ್ಕೋಸ್ಕರ ಜಿಲ್ಲೆಯ ಕಾರ್ಯಕ್ರಮವನ್ನು ಪುತ್ತೂರಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಪ್ರತಿ ಬೂತ್ ಬೂತಿನಿಂದ ಪುತ್ತೂರಿಗೆ ಕೊಟ್ಟ ಕಾರಣಕ್ಕೋಸ್ಕರ ಪುತ್ತೂರಿನ ಪ್ರತಿ ಬೂ ಬೂತಿನಿಂದ ಕಾರ್ಯಕರ್ತರು ಅತ್ಯಂತ ಹುಮ್ಮಸ್ಸಿನಿಂದ ಬರ್ತಿದ್ದಾರೆ, ಯುವಕರು ಬರ್ತಿದ್ದಾರೆ, ಹಿರಿಯರು ಬರ್ತಿದ್ದಾರೆ. ಕಾರಣ, ಅಟಲ್ಜಿ ಈ ದೇಶ ಕಂಡ ಒಂದು ಅಪ್ರತಿಮ ನಾಯಕ. ಅವರು ಯಾವ ರೀತಿ ಅಂದರೆ ಈ ದೇಶಕ್ಕೆ ಕೊಟ್ಟಂಥ ಕೊಡುಗೆಯನ್ನು ಅದು ಎಣಿಸಿದರೆ ಅದೊಂದು ಯುಗ ಮುಗ್ದು ಹೋಗಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಆದರೂ ಕೂಡ ಅವರ ನೆನಪು ಸದಾ ಇರಬೇಕು. ಯಾಕಂದರೆ ಸುವರ್ಣ ಚತುಷ್ಪಥ ರಸ್ತೆಯ ಮುಖಾಂತರ ಈ ದೇಶದ ಒಂದು ನಗರವನ್ನು ಜೋಡಿಸುವಂಥ ಕೆಲಸ, ಅದ್ರ ಜೊತೆಗೆ ಸಾಕ್ಷರತೆಯ ಮುಖಾಂತರ ಸರ್ವ ಶಿಕ್ಷಾ ಅಭಿಯಾನದ ಮುಖಾಂತರ ಇವತ್ತೇನು ಇಡೀ ದೇಶವೇ ಸಾಕ್ಷರತೆಗೆ ಸಾಕ್ಷಿ ಆಗಿ ಆಗ್ಲಿಕ್ಕೆ ಕಾರಣ ಅಟಲ್ಜಿಯವರು. ಅದ್ರ ಜೊತೆಗೆ ಅಟಲ್ಜಿಯವರು ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆ ಮುಖಾಂತರ ಗ್ರಾಮ ಗ್ರಾಮದ ಒಂದು ಕೊಂಡಿಯನ್ನು ಜೋಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಪೋಖ್ರಾನ್ ಅಣು ಪರೀಕ್ಷೆಯ ಮುಖಾಂತರ ಪ್ರಪಂಚಕ್ಕೆ ವಿಶ್ವದ ಶಕ್ತಿಯನ್ನು ತೋರಿಸ್ ತೋರಿಸಿಕೊಟ್ಟಂಥ ಧೀಮಂತ ನಾಯಕ, ಕವಿ ಹೃದಯಿ, ಬರಹಗಾರ, ಉತ್ತಮ ವಾಗ್ಮಿ, ತಮ್ಮ ಮೃದು ಸ್ವಭಾವದ ಮುಖಾಂತರ ಇಡೀ ನನ್ನದು ಎನ್ ಡಿ ಎ ಮೂವತ್ತು ಪಕ್ಷವನ್ನು ಬೇರೆ ಬೇರೆ ಪಕ್ಷ ಇದ್ದರೂ ಕೂಡ ಮೂವತ್ತು ಪಕ್ಷನ ಒಟ್ಟು ಸೇರಿಸಿಕೊಂಡು ಕೊಂಡೋದಂಥ ಆ ಕೀರ್ತಿ ಇದ್ದರೆ ಅದು ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ. ಆ ಕಾರಣಕ್ಕೆ ನಮ್ಮ ಪುಣ್ಯದ ಕೆಲಸ ಅಂತ ನಾವೆಲ್ಲರೂ ಪುತ್ತೂರಿನ ಎಲ್ಲ ಹಿರಿಯರು, ಕಿರಿಯರು, ಎರಡು ಮಂಡಲಾಧ್ಯಕ್ಷರು, ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಒಂದು ಎಲ್ಲ ಇಪ್ಪತ್ತು ದಿವಸ ಇದಕ್ಕೆ ತಮ್ಮ ಸಮಯ ಶ್ರಮವನ್ನು ಕೊಟ್ಟಿದ್ದಾರೆ. ಆ ಮುಖಾಂತರ ನಾಡಿದಿನ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬರಬೇಕಂತ ಮಾಧ್ಯಮದ ಪತ್ರಕರ್ತರ ಮಿತ್ರರ ಮುಖ ಮಿತ್ರರ ಮುಖಾಂತರ ನಾನು ವಿನಂತಿಯನ್ನು ಮಾಡ್ತೇನೆ. ರಾಜ್ಯ ಅಧ್ಯಕ್ಷರಾದಂಥ ಬಿ ವೈ ವಿಜಯೇಂದ್ರನವರು ಬರ್ತಾರೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶ್ರೀ ಸುನಿಲ್ ಕುಮಾರ್ ಅವರು ಬರ್ತಾರೆ, ನಮ್ಮ ಜಿಲ್ಲೆಯ ಸಂಸದರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾರ್ ಅವರು, ಉಡುಪಿ ಸಂಸದರಾದಂಥ ಕೋಟಾ ಶ್ರೀನಿವಾಸ ಪೂಜಾರಿ ಅವರು, ಅದರ ಜೊತೆಗೆ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ವಿಧಾನ ಪರಿಷತ್ತಿನ ಶಾಸಕರು, ಉಡುಪಿಯ ಶಾಸಕರು ಬರ್ತಾರೆ. ಡಿ ವಿ ಸದಾನಂದ ಗೌಡರು, ಹಿರಿಯರಾದ ನಮ್ಮ ಇಲ್ಲಿಯ ನೇತಾರರು ಡಿ ವಿ ಸದಾನಂದ ಗೌಡರು ಕೂಡ ಬರ್ತಾರೆ. ಆ ಕಾರಣಕ್ಕೆ ನೀವೆಲ್ಲರೂ ಪತ್ರಕರ್ತರು ಕೂಡ ಆ ಕಾರ್ಯಕ್ರಮ ಬರಬೇಕು. ಯಾಕಂದರೆ ನಿಮ್ಮದು ಕೂಡ ಇದರಲ್ಲಿ.
ಪುತ್ತೂರಿನ ನಮ್ಮ.
ಭಾಗವಹಿಸ್ತಾರೆ ಈ ಕಾರ್ಯಕ್ರಮದಲ್ಲಿ.